ಬೇಸಿಗೆಗಾಲದಲ್ಲಿ ಇಂತಹ yelaniru juice ಸಿಕ್ಕಿದ್ರೆ ಬೇರೇನು ಬೇಕಂತ ಆಗೋದಿಲ್ಲ. ನೋಡಿ, ಈ ರೀತಿ ಮಂಗಳೂರಲ್ಲಿ ಎಳ್ನೀರು tender coconut juice ಅಂತ ಸಿಗುತ್ತೆ. ಈ ರೀತಿಯೇ ನಾವು ಎಳ್ನೀರು ಜ್ಯೂಸ್ ಮಾಡೋಣ. ಅದರ ಒಳಗಡೆ ನಮಗೆ ಜೆಲ್ಲಿ ಅಂತಿರುವ ಪೀಸ್ ಇರುತ್ತಲ್ವ, ಅದನ್ನು ಕೂಡ ನಾವಿಲ್ಲಿ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಈ ಜ್ಯೂಸ್ ಮಾಡಲಿಕ್ಕೋಸ್ಕರ ನಾನು ಇಲ್ಲಿ ಎಳ್ನೀರನ್ನು ತಗೊಂಡಿದ್ದೇನೆ. ಒಂದು ಎಳ್ನೀರಲ್ಲಿ ಈ ಬಾವೆ ಅಥವಾ ತೆಳ್ಳಗಿರುವ ಗಂಜಿ ತಗೊಂಡಿದ್ದೇನೆ, ಮತ್ತು ಒಂದು ಲೋಟ ಹಾಲು ತಗೊಂಡಿದ್ದೇನೆ. ಮತ್ತು ಇದು ಚೈನಾ ಗ್ರಾಸ್ ಅಂತ ಸಿಗುತ್ತೆ. ಇದು ನಿಮಗೆ ಬೇಕಿದ್ರೆ ಅದು ಜೆಲ್ಲಿ ಥರ ಇರುವ ಅಂಗಡಿಯಲ್ಲಿ ಸಿಗುತ್ತಲ್ಲ ಅಂಥ ಪೀಸ್ ಬೇಕಿದ್ರೆ ಮಾತ್ರ ಈ ಚೈನಾ ಗ್ರಾಸ್ ತಗೊಳ್ಳಿ. ಇದರಲ್ಲಿ 8 ಗ್ರಾಮ್ ಇರುತ್ತೆ. ನಾನಿಲ್ಲಿ ಕಾಲು ಪೀಸ್ ಇದನ್ನು ತಗೊಂಡಿದ್ದೇನೆ. ನಿಮ್ಮ ಹತ್ರ ಈ ಚೈನಾ ಗ್ರಾಸ್ ಇಲ್ಲದಿದ್ದರೆ ಈ ಸ್ಕಿಪ್ ಮಾಡ್ಬೋದು, ಇದನ್ನು ಹಾಕಬೇಕು ಅಂತ ಏನಿಲ್ಲ. ಈಗ ಒಂದು ಅರ್ಧ ಕಪ್ ನೀರು ಬಿಸಿ ಮಾಡಿ, ಈಗ ನಾನೊಂದು ಕಾಲು ಅಂಶವನ್ನು ನೀರಲ್ಲಿ ಹಾಕಿ ಸ್ವಲ್ಪ ಸಕ್ಕರೆ ಹಾಕಿ ಮೆಲ್ಟ್ ಮಾಡ್ಕೊಳ್ತಿದ್ದೇನೆ. ಈ ಕರಗಿದ ನಂತರ ಇದನ್ನು ಒಂದು ಕೂಲ್ ಮಾಡಿ ಫ್ರಿಜ್ಜಲ್ಲಿ ಸೆಟ್ ಆಗಲಿಕ್ಕೆ ಬಿಡಿ. ಮತ್ತು ಇದನ್ನು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಬೋದು. ನೋಡಿ, ಈ ರೀತಿ ಕಟ್ ಆಗುತ್ತೆ. ಬನ್ನಿ, ನಾವೀಗ ಎಳ್ನೀರು ಜ್ಯೂಸ್ ಮಾಡೋಣ. ನಿಮ್ಮ ಹತ್ರ ಜ್ಯೂಸರ್ ಇದ್ದರೆ ಒಂದು ಲೋಟ ಫುಲ್ ನೀವು ಹಾಕ್ಬೋದು. ನಾನು ಮಿಕ್ಸರಲ್ಲಿ ಮಾಡೋದ ಕಾರಣ ಸ್ವಲ್ಪ ಹಾಲು ಹಾಕಿದ್ದೇನೆ. ಎಳ್ನೀರು ಬಾವೆ ಅಥವಾ ಗಂಜಿ ಇದೆಯಲ್ಲ ಅದನ್ನು ಹಾಕಿ, ಮತ್ತು ಒಂದು ಎಳ್ನೀರಲ್ಲಿ ನಮಗೆ ಸ್ವಲ್ಪ ಬಾವೆ ಸಿಕ್ಕಿತ್ತು. ಇದಕ್ಕಿಂತ ಸ್ವಲ್ಪ ಜಾಸ್ತಿ ಬಾವೆ ಸಿಕ್ಕಿದ್ರೆ ಒಳ್ಳೆಯದು. ನಾನಿಲ್ಲಿ 4 ಟೀ ಸ್ಪೂನ್ ಸಕ್ಕರೆ ಹಾಕಿದ್ದೇನೆ. ನೀವು ಮತ್ತೆ ಟೇಸ್ಟ್ ನೋಡಿ ಅಡ್ಜಸ್ಟ್ ಮಾಡಿ. ಮೇಡ್ ಅಥವಾ ಕ್ಯಾಶು ಹಾಕ್ತಾರೆ, ನಾನು ಅದೇನು ಹಾಕಲಿಲ್ಲ. ಜಸ್ಟ್ ಇದು ನೀವು ಟೇಸ್ಟ್ ನೋಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದರಲ್ಲಿ ನಾನು ಉಳಿದ ಹಾಲನ್ನು ಕೂಡ ನಾನು ಮಿಕ್ಸ್ ಮಾಡ್ಕೊಳ್ತೇನೆ. ಈಗ ಒಂದು ಗ್ಲಾಸ್ ನನಗೆ ಎಳ್ನೀರು ಸಿಕ್ಕಿತ್ತು. ಸೊ ಅದರಲ್ಲಿ ನಾನು ಸ್ವಲ್ಪ ಎಳ್ನೀರು ಹಾಕಿ, ಮತ್ತು ನಾವಿದು ಜೆಲ್ಲಿ ಮಾಡಿದ್ವಲ್ಲ ಫ್ರಿಜ್ಜಲ್ಲಿ ಇಟ್ಟದ್ದು, ಅದನ್ನು ಕಟ್ ಮಾಡಿಕೊಂಡು ನಾವು ಇದಕ್ಕೆ ಹಾಕಬೇಕು. ನೋಡಿ, ಇದನ್ನು ಫ್ರಿಜ್ಜಲ್ಲಿಡಿ. ಇದರಲ್ಲಿ 3 ಗ್ಲಾಸಷ್ಟು ತೆಳ್ಳಗಿರುವ ಎಳ್ನೀರು ಜ್ಯೂಸ್ ಮಾಡ್ಬೋದು. ಸೇಮ್ ಟು ಸೇಮ್ ಅಂಗಡಿಯಲ್ಲಿ ಸಿಗುವಂತಹ tender coconut juice ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಮಾಡಿಕೊಂಡು ಟ್ರೈ ಮಾಡಿ, ನನಗೆ ಹೇಗಾಗಿದೆ ಅಂತ ಹೇಳಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಲು ಮರಿಬೇಡಿ.